ಅದು ಸ್ವಾತಂತ್ರ್ಯ ನಂತರದ ಕಾಲ. ಬ್ರಿಟಿಷರ ಸುದೀರ್ಘ ಆಡಳಿತದ ನಂತರ ಭಾರತ ನಿಧಾನವಾಗಿ ಕಾರ್ಮಿಕ ವಲಯವನ್ನು ಹೆಚ್ಚು ಮಾಡ್ತಾ ಬರ್ತಾ ಇತ್ತು. ಅದಾಗಲೇ ಒಂದೆರಡು ಕಾರ್ಮಿಕ ಸಂಘಟನೆಗಳು ಕೂಡ ಅಸ್ತಿತ್ವದಲ್ಲಿತ್ತು. ಅದರಲ್ಲಿ ಪ್ರಮುಖ ಕಾರ್ಮಿಕ ಸಂಘಟನೆಗಳು ಅಂತ ಹೇಳಿದರೆ AITUC. AITUCಯನ್ನ 1920ರಲ್ಲಿ ಪ್ರಖರ ಸ್ವಾತಂತ್ರ್ಯ ಹೋರಾಟಗಾರ ಲಾಲಾ ಲಜಪತ್ ರಾಯ್ ಸ್ಥಾಪನೆ ಮಾಡಿದ್ದರೂ ಕೂಡ ಮುಂದಕ್ಕೆ ಅದು ಬರಬರುತ್ತಾ ಕಮ್ಯುನಿಸ್ಟ್ ಪಕ್ಷದ ತೆಕ್ಕೆಗೆ ಹೋಯಿತು. 1947ರಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಅವರು ಇಂಟಕ್ ಅನ್ನುವಂತಹ ಕಾರ್ಮಿಕ ಸಂಘಟನೆಯನ್ನು ಸ್ಥಾಪನೆ ಮಾಡಿದರು. ಇದು ಮುಂದಕ್ಕೆ ಕಾಂಗ್ರೆಸ್ ಪಕ್ಷದ ಕಾರ್ಮಿಕ ಸಂಘಟನೆಯಾಯಿತು. ಈ ಎಲ್ಲ ಕಾರ್ಮಿಕ ಸಂಘಟನೆಗಳು ರಾಜಕೀಯ ಪಕ್ಷಗಳ ಮುಖವಾಣಿಯಂತೆ ಕೆಲಸ ಮಾಡ್ತಾ ಇದೆ. ಕಾರ್ಮಿಕ ವಲಯದಲ್ಲಿ ರಾಷ್ಟ್ರೀಯತೆಯ ಭಾವವನ್ನು ಹುಟ್ಟು ಹಾಕ್ತಾ ಇಲ್ಲ. ಹಾಗಾಗಿ ರಾಷ್ಟ್ರೀಯತೆಯ ಭಾವ ಮತ್ತು ಸಂಘಟಿತ ಕಾರ್ಮಿಕ ವಲಯಕ್ಕಾಗಿ ರಾಜಕೀಯ ಪಕ್ಷಗಳ ಹಿಡಿತದಿಂದ ಹೊರತಾಗಿರುವ ಕಾರ್ಮಿಕ ಸಂಘಟನೆಯೊಂದರ ಅಗತ್ಯ ಇದೆ ಅಂತ ಹೇಳಿ ಆ ಕಾಲದ ಚಿಂತಕ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕರೂ ಆಗಿದ್ದ ದತ್ತೋಪಂತ ಠೇಂಗಡಿ ಅವರಿಗನ್ನಿಸ್ತು. ಇದೇ ಕಾರಣಕ್ಕಾಗಿ ಅವರು 1955ರ ಜುಲೈ 23ರಂದು ಭಾರತೀಯ ಮಜ್ದೂರ್ ಸಂಘ ಅಂದರೆ ಬಿಎಂಎಸ್ ಅನ್ನುವ ಕಾರ್ಮಿಕ ಸಂಘಟನೆಯನ್ನು ಸ್ಥಾಪನೆ ಮಾಡಿದರು. ಬಿಎಂಎಸ್ ಸಂಘಟನೆ ಬೇರೆ ಕಾರ್ಮಿಕ ಸಂಘಟನೆಗಳಂತೆ ಕಾರ್ಮಿಕ ಸಂಘಗಳ ವಿಭಜನೆಯಿಂದ ರೂಪುಗೊಂಡ ಸಂಘಟನೆ ಆಗಿರಲಿಲ್ಲ. ಇದು ಹೊಸದಾಗಿ ರಚನೆಯಾದ ಸಂಘಟನೆಯಾದ ಕಾರಣಕ್ಕಾಗಿ ಎಲ್ಲವನ್ನು ಶೂನ್ಯದಿಂದಲೇ ಪ್ರಾರಂಭ ಮಾಡಬೇಕಾಗಿತ್ತು. ತನ್ನ ಸಾಂಸ್ಥಿಕ ರಚನೆಯನ್ನು ತಳಮಟ್ಟದಿಂದಲೇ ನಿರ್ಮಿಸಬೇಕಾದ ಅನಿವಾರ್ಯತೆಯೂ ಇತ್ತು. ಬಿಎಂಎಸ್ನ ಬೆಳವಣಿಗೆ. ಬಿಎಂಎಸ್ ಸಂಘಟನೆಯ ಮೊದಲ ಕೆಲಸ ಏನೆಂದರೆ ಈಗಾಗಲೇ ಘೋಷಿಸಿರುವ ಉದಾತ್ತ ತತ್ವಗಳ ಮೇಲೆ ಬಲವಾದ ಸಾಂಸ್ಥಿಕ ರಚನೆಯನ್ನು ನಿರ್ಮಿಸುವುದು. ಇದಕ್ಕಾಗಿ ಸಂಸ್ಥಾಪಕರಾದ ದತ್ತೋಪಂಥ ಟೆಂಗಡಿಯವರು ದೇಶದಾದ್ಯಂತ ನಿರಂತರ ಪ್ರವಾಸವನ್ನು ಕೈಗೊಂಡರು. ವಿವಿಧ ಕಾರ್ಮಿಕ ನಾಯಕರನ್ನ ಭೇಟಿ ಮಾಡಿದರು. ತಮ್ಮ ಸಂಘಟನೆಯ ಉದ್ದೇಶ ಮತ್ತು ಕಾರ್ಮಿಕ ಸಂಘಗಳು ಮಾಡಬೇಕಾದಂತಹ ಉದ್ದೇಶದ ಕೆಲಸಗಳ ಬಗ್ಗೆ ವಿವರಿಸಿದರು. ಆ ಸಮಯದಲ್ಲಿ ಅನೇಕ ಸಂಘಟಿತ ಕಾರ್ಮಿಕ ವಲಯಗಳಿದ್ದವು. ಪ್ರಮುಖ ಕೈಗಾರಿಕೆಗಳಲ್ಲಿ ಬಿಎಂಎಸ್ ಸಂಘಟನೆಯ ಒಕ್ಕೂಟಗಳು ಹುಟ್ಟಿಕೊಂಡವು. ಸಂಸ್ಥಾಪನೆಯಾದ ಕೆಲವೇ ವರ್ಷಗಳಲ್ಲಿ ಹಲವು ರಾಜ್ಯಗಳಲ್ಲಿ ರಾಜ್ಯ ಸಮಿತಿಗಳ ರಚನೆಯಾಯಿತು. ಬಿಎಂಎಸ್ ಸ್ಥಾಪನೆಯಾದ 12 ವರ್ಷಗಳ ಬಳಿಕ ಅಂದರೆ 1967ರಲ್ಲಿ ಮೊದಲ ಅಖಿಲ ಭಾರತ ಸಮ್ಮೇಳನ ದೆಹಲಿಯಲ್ಲಿ ನಡೆಯಿತು. ಇದರ ಆರಂಭಿಕ ರಾಷ್ಟ್ರೀಯ ಕಾರ್ಯಕಾರಿಣಿಯನ್ನು ಆಯ್ಕೆ ಮಾಡಲಾಯಿತು. ಆ ಸಮಯದಲ್ಲಿ ಸಂಯೋಜಿತ ಸಂಘಟನೆಗಳ ಸಂಖ್ಯೆ 541ಕ್ಕೆ ತಲುಪಿತ್ತು. ಒಟ್ಟು ಸದಸ್ಯತ್ವ 2,46,000 ಆಗಿತ್ತು. ರಾಮ್ ನರೇಶ್ ಜಿ ಮೊದಲ ಅಧ್ಯಕ್ಷರಾಗಿ ಆಯ್ಕೆಯಾದರೆ ಟೇಂಗಡಿಯವರು ಪ್ರಧಾನ ಕಾರ್ಯದರ್ಶಿಯಾದರು. 1984ರಲ್ಲಿ ಬಿಎಂಎಸ್ನ ಸದಸ್ಯತ್ವದ ಸಂಖ್ಯೆ 12,11,000ಕ್ಕೆ ತಲುಪಿತ್ತು. ಎರಡನೇ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ ಎಂದು ಘೋಷಿಸಲ್ಪಟ್ಟಿತ್ತು. 1996ರಲ್ಲಿ ಭಾರತ ಸರ್ಕಾರದ ಕಾರ್ಮಿಕ ಸಚಿವಾಲಯ ಕಾರ್ಮಿಕ ಸಂಘಟನೆಗಳ ಸದಸ್ಯತ್ವದ ಪರಿಶೀಲನೆ ನಡೆಸಿತ್ತು. ಆಗ ಬಿಎಂಎಸ್ 31,17,000 ಸದಸ್ಯತ್ವವನ್ನು ಹೊಂದಿ ಮೊದಲ ಅತಿ ದೊಡ್ಡ ಕಾರ್ಮಿಕ ಸಂಘಟನೆ ಅಂತ ಘೋಷಿಸಲ್ಪಟ್ಟಿತ್ತು. ಸ್ಥಾಪನೆಯಾದ ಕೇವಲ 41 ವರ್ಷಗಳಲ್ಲೇ ಬಿಎಂಎಸ್ ಭಾರತದ ನಂಬರ್ 1 ಕಾರ್ಮಿಕ ಸಂಘಟನೆ ಅಂತ ಹೇಳಿ ಗುರುತಿಸಿಕೊಂಡಿತ್ತು. ಪ್ರಸ್ತುತ 5,000ಕ್ಕೂ ಹೆಚ್ಚು ಅಂಗಸಂಸ್ಥೆ ಸಂಘಟನೆಗಳನ್ನು ಒಳಗೊಂಡಿರುವ ಎಲ್ಲ ರಾಜ್ಯಗಳಲ್ಲಿ ಬಿಎಂಎಸ್ ಸುಮಾರು 1 ಕೋಟಿಗೂ ಹೆಚ್ಚಿನ ಸದಸ್ಯತ್ವವನ್ನು ಹೊಂದಿದೆ. ಪ್ರಸ್ತುತ 5,000ಕ್ಕೂ ಹೆಚ್ಚು ಅಂಗಸಂಸ್ಥೆ ಸಂಘಗಳನ್ನು ಒಳಗೊಂಡಿರುವ ಬಿಎಂಎಸ್ ಎಲ್ಲ ರಾಜ್ಯಗಳಲ್ಲೂ ಸುಮಾರು 1 ಕೋಟಿಗೂ ಹೆಚ್ಚಿನ ಸದಸ್ಯತ್ವವನ್ನು ಹೊಂದಿದೆ. ಬಿಎಂಎಸ್ನ ಮೂಲ ಉದ್ದೇಶ. ಭಾರತದಲ್ಲಿ ಅನೇಕ ಕಾರ್ಮಿಕ ಸಂಘಟನೆಗಳು ಅಸ್ತಿತ್ವದಲ್ಲಿದ್ದರೂ ಬಿಎಂಎಸ್ ಈ ಎಲ್ಲ ಸಂಘಟನೆಗಳಿಂದ ವಿಭಿನ್ನವಾಗಿ ನಿಲ್ಲುತ್ತೆ. ಯಾಕಂದರೆ ಈ ಸಂಘಟನೆಯ ಮೂಲ ಉದ್ದೇಶ ಮತ್ತು ತತ್ವಗಳೇ ವಿಭಿನ್ನವಾಗಿದೆ. ಬೇರೆ ಸಂಘಟನೆಗಳು ಜಗತ್ತಿನ ಕಾರ್ಮಿಕರೇ ಒಂದಾಗಿ ಎಂದು ಹೇಳಿದರೆ ಬಿಎಂಎಸ್ ಕಾರ್ಮಿಕರೇ ಜಗತ್ತನ್ನು ಒಂದಾಗಿಸಿ ಎಂದು ಪ್ರತಿಪಾದನೆ ಮಾಡುತ್ತೆ. ಬಿಎಂಎಸ್ ಭಾರತೀಯ ಸಂಸ್ಕೃತಿ ಮತ್ತು ತತ್ವಗಳ ದೃಢವಾದ ನಂಬಿಕೆಯನ್ನು ಹೊಂದಿರುವಂತಹ ಸಂಘಟನೆ. ಭಾರತದ ಪ್ರಾಚೀನ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಪರಿಕಲ್ಪನೆಗಳಿಂದ, ಪ್ರಾಚೀನ ಕರ್ಮ ಸಿದ್ಧಾಂತದಿಂದ ಸ್ಫೂರ್ತಿ ಪಡೆದಂತಹ ಸಂಘಟನೆ. ಇದು ರಾಜ್ಯ ರಾಷ್ಟ್ರಗಳ ನಡುವಿನ ಸಹಬಾಳ್ವೆಯಲ್ಲಿ ನಂಬಿಕೆ ಇಡುತ್ತೆ ಮತ್ತು ಅದರ ನಡುವೆ ಸಹೋದರತ್ವವನ್ನು ಉತ್ತೇಜಿಸಲು ಪ್ರಯತ್ನಿಸುತ್ತೆ. ಇದು ಯಾವುದೇ ವಾದಕ್ಕೆ ಅಂದರೆ ಬಂಡವಾಳಶಾಹಿ, ಸಮಾಜವಾದ, ಕಮ್ಯುನಿಸಂ ತತ್ವಕ್ಕೆ ಅಂಟಿಕೊಂಡಿರುವ ಸಂಘಟನೆಯಲ್ಲ. ರಾಷ್ಟ್ರೀಯತೆ ಇದರ ಪ್ರಮುಖ ಇಸಂ. ಇದು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿದ ಸಂಘಟನೆಯಲ್ಲ. ಹಾಗಾಗಿಯೇ ಪಕ್ಷ ರಾಜಕಾರಣದಿಂದ ಸ್ವತಂತ್ರವಾಗಿರುವ ಸಂಘಟನೆಯೂ ಕೂಡ ಹೌದು. ಇದು ಕಾರ್ಮಿಕರ ಆರ್ಥಿಕ ಅಗತ್ಯತೆಗಳಿಗಾಗಿ ಮಾತ್ರವಲ್ಲ, ಅವರ ಸಂಪೂರ್ಣ ಉನ್ನತಿಗಾಗಿಯೂ ಕೆಲಸ ಮಾಡುವಂತಹ ನಿಜವಾದ ಕಾರ್ಮಿಕ ಸಂಘಟನೆಯಾಗಿದೆ. ಬಿಎಂಎಸ್ಗೆ ಹಿಂಸೆ ಮತ್ತು ಅನಾಗರಿಕ ತತ್ವದಲ್ಲಿ ನಂಬಿಕೆ ಇಲ್ಲ. ಅದರ ಎಲ್ಲ ಹೋರಾಟಗಳು ಸಂವಿಧಾನಾತ್ಮಕವಾಗಿ ಕಾನೂನಿನ ಅಡಿಯಲ್ಲೇ ನಡೆಯುತ್ತೆ. ಭಾರತದ ಉಳಿದ ಕೇಂದ್ರ ಕಾರ್ಮಿಕ ಸಂಘ ಸಂಸ್ಥೆಗಳಿಗಿಂತ ಬಿಎಂಎಸ್ ಸೈದ್ಧಾಂತಿಕವಾಗಿ ವಿಭಿನ್ನ ವಿಧಾನಗಳನ್ನು ಹೊಂದಿರುವಂತಹ ಸಂಘಟನೆಯಾಗಿದೆ. ಭಾರತೀಯ ಸಂಸ್ಕೃತಿಯ ತಳಹದಿಯಲ್ಲಿಯೇ ಬಿಎಂಎಸ್ನ ಸೈದ್ಧಾಂತಿಕ ನಿಲುವು ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಕಾರ್ಮಿಕ ಸಮಸ್ಯೆಗಳು ಕೇವಲ ಒಂದು ವರ್ಗದ ಜನರಿಗೆ ಮಾತ್ರ ಸಂಬಂಧಿಸಿದೆ ಅಂತ ಹೇಳುವುದು ದೊಡ್ಡ ತಪ್ಪು. ಅದು ಅವಾಸ್ತವಿಕ ಕೂಡ. ಮಾಲೀಕರು ಮತ್ತು ಕಾರ್ಮಿಕರು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದಕ್ಕೊಂದು ಪೂರಕವಾಗಿಯೇ ಸಮರಸ ಭಾವದಿಂದ ಕೆಲಸ ಮಾಡ್ತಾ ರಾಷ್ಟ್ರೀಯತೆಯನ್ನು ಬಲಪಡಿಸುವ ಕೆಲಸ ಮಾಡಬೇಕು ಅನ್ನುವುದೇ ಬಿಎಂಎಸ್ನ ನಿಲುವು. 90ರ ದಶಕದಲ್ಲಿ ಬೇರೆ ಕಾರ್ಮಿಕ ಸಂಘಟನೆಗಳ ಮಧ್ಯಪ್ರವೇಶದಿಂದ ಅನೇಕ ಕೈಗಾರಿಕೆಗಳು ಮುಚ್ಚಿ ಹೋದ ಅನೇಕ ಉದಾಹರಣೆಗಳು, ನಿದರ್ಶನಗಳು ನಮ್ಮ ಕಣ್ಣ ಮುಂದೆ ಇದೆ. ಆದರೆ ಬಿಎಂಎಸ್ನಿಂದಾಗಿ ಕೈಗಾರಿಕೆಯನ್ನು ಮುಚ್ಚಿ ಹೋಯಿತು, ಆ ಕೈಗಾರಿಕೆಯ ಕಾರ್ಮಿಕರು ಅತಂತ್ರರಾದರು ಅಂತ ಹೇಳುವ ಒಂದೇ ಒಂದು ಉದಾಹರಣೆ ಇಲ್ಲ. ಇದೇ ಕಾರಣಕ್ಕೆ ಬಿಎಂಎಸ್ ಉಳಿದೆಲ್ಲ ಕಾರ್ಮಿಕ ಸಂಘಟನೆಗಳಿಗಿಂತ ವಿಭಿನ್ನವಾಗಿ ನಿಲ್ಲುತ್ತೆ. ಭಾರತ್ ಮಾತಾ ಕಿ ಜೈ ಘೋಷಣೆಯನ್ನ ಕಾರ್ಮಿಕ ವಲಯದ ಸಂಘಟನೆಗಳಿಗೆ ಕೂಡ ಪರಿಚಯಿಸಿದ ಮೊದಲ ಸಂಘಟನೆಯೂ ಕೂಡ ಬಿಎಂಎಸ್. ಬೇರೆಲ್ಲ ಸಂಘಟನೆಗಳಿಗೆ ಈ ಘೋಷಣೆ ಅಪತ್ಯವಾಗಿತ್ತು. ಜಗತ್ತಿನ ಮೊದಲ ಕಾರ್ಮಿಕ ವಿಶ್ವಕರ್ಮ. ಹಾಗಾಗಿ ವಿಶ್ವಕರ್ಮ ಜಯಂತಿಯನ್ನ ರಾಷ್ಟ್ರೀಯ ಕಾರ್ಮಿಕ ದಿನವನ್ನಾಗಿ ಆಚರಣೆ ಮಾಡಬೇಕು ಅನ್ನೋದು ಬಿಎಂಎಸ್ನ ನಿಲುವು. ಹೀಗೆ ಶೂನ್ಯದಿಂದ ಬೆಳೆದು ತನ್ನದೇ ಆದ ಉದಾತ್ತ ಚಿಂತನೆಗಳಿಂದ ಕರ್ಮಾಚಾರಿ ವಲಯದಲ್ಲಿ ನಂಬಿಕಸ್ಥ ಸಂಘಟನೆಯಾಗಿ ಬೆಳೆದ ಭಾರತೀಯ ಮಜ್ದೂರ್ ಸಂಘ ಜಗತ್ತಿನ ನಂಬರ್ 1 ಕಾರ್ಮಿಕ ಸಂಘಟನೆಯಾಯಿತು ಅಂತ ಹೇಳಿದರೆ ಅತಿಶಯೋಕ್ತಿಯಲ್ಲ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ಹೊಸ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.